ಮೊದಲನೇದಾಗಿ ಎರಡೂವರೆ ವರ್ಷ ನನಗೆ ಸಿನಿಮಾ ಕೊಡೋದಾಗಿ ಅದಕ್ಕೆ ಕ್ಷಮಿಸ್ಬಿಡಿ ಬಟ್ ನಾನು ಹೇಳಿದ್ದೆ ನಮ್ಮ ತಂಡ ಲೇಟಾಗಿ ಮೊದಲು ಲೇಟರ್ಸ್ಟಾಗಿ ಬರ್ತೀವಿ ಅಂತ ಮಾತು ಮಾತನ್ನು ಎರಡನೇದು ಈಗ ನನ್ನ ಸಿನಿಮಾ ನನ್ನ ಸ್ನೇಹಿತರಿಗಾಗಿ ಮಾಡ್ತೀನಿ ಅಂತ ಹೇಳಿದ್ದೀನಿ ಅದನ್ನ ಉಣಿಸ್ಕೊಂಡಿದ್ದೀನಿ ವಿಜಯ್ ಇನ್ನೂರನ್ನ ನಾನು ಅದು ನಮ್ಮೂರು ಸೌಧದಲ್ಲಿ ಕೇಳಿಸ್ತೀನಿ ಅಂತ ಮಾತು ಕೊಟ್ಟಿದೆ ಅದನ್ನು ಉಳಿಸೋಳಿದ ಈ ಸಿನಿಮಾ ಬೆಳೆಯೋದಕ್ಕೆ ಕಾರಣ ಮೊದಲನೇದಾಗಿ ನನ್ನ ಮಾಧ್ಯಮ ಮಿತ್ರರನ್ನು ನಾನು ನಿಮಗೆ ಕೊಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಬಿಕಾಸ್ ಇಷ್ಟೇ ದಿನಗಳು ನನಗೆ ಇದ್ದಿದ್ದು ಥಿಯರ್ ಮಾಡೋದಕ್ಕೆ ಒಂದು ಪಬ್ಲಿಸೈಸ್ ಮಾಡೋದಕ್ಕೆ ನೀವೆಲ್ಲರೋದಕ್ಕೆ ಸಹಕಾರ ಕೊಡೋದಕ್ಕೆ ಥ್ಯಾಂಕ್ ಯು ಅಲ್ಲ ಲವ್ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ವೆರಿ ಥ್ಯಾಂಕ್ ಯು ಎಂಟನೇದಾಗಿ ಲೇಟಾಗಿ ಬಂದು ನನ್ನ ಸಿನಿಮಾನ ಹೆಗಲ್ ಮೇಲೆ ಎತ್ಕೊಂಡು ಪ್ರೀತಿಯಿಂದ ಕರ್ಕೊಂಡು ಹೋಗಿ ಒಳ್ಳೆ ಗಣಕ್ಕೆ ಸೇರಿಸಿ ಎತ್ತರವಾಗಿ ಬೆಳೆಸಿದಕ್ಕೆ ನಿಮ್ಮ ಎಲ್ಲರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಆ್ಯಂಡ್ ಥ್ಯಾಂಕ್ ಯು ಜಿ ಟಿ ಮೌಲಿನ ವ್ಯವಸ್ಥೆಗೆ ಥ್ಯಾಂಕ್ಸ್ ಅಂತ ಇಲ್ಲಿ ಬಂದಿರೋಂಥ ನನ್ನ ಹಿರಿಯರಾದಂಥ ಸಾರ್ ಪ್ರವೀಣ್